ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಕನ್ನಡ ಗಾದೆಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಈಗ ನೋಡೋಣ ಯಾವ್ಯಾವ ಗಾದೆ ಅಂತ ಮೊದಲು ತಿಳ್ಕೊಳ್ಳೋಣ. ಮೊದಲನೆಯದು, ಹುತ್ತವನ್ನು ಬಡಿದರೆ ಹಾವು ಸಾಯುವುದೇ. ಅಂದರೆ ನಾವು ಏನೋ ಮಾಡೋದಕ್ಕೆ ಅಂದ್ಕೊಂಡಿರ್ತೀವಿ, ಆದರೆ ಏನೋ ಮಾಡಿರ್ತೀವಿ. ಹಾವನ್ನು ಸಾಯಿಸಬೇಕು ಅಂದರೆ, ಹಾವು ಬರಬಾರ್ದು ಅಂದರೆ ಹಾವನ್ನು ಸಾಯಿಸಬೇಕೇ ಹೊರತು ಹುತ್ತವನ್ನು ಬಡಿದ್ರೆ ಹಾವು ಸತ್ತೋಗುತ್ತೆ ಅಂತ ಅಲ್ಲ. ಹಾವಿನ ಜಾಗ ಅಷ್ಟೇ ಅದು ಹುತ್ತ ಅನ್ನುವುದು. ಇದು ಸುಮ್ಮನೆ ಅದು ವರ್ಡ್ಸಲ್ಲಿ ಹೇಳೋದಕ್ಕೆ ಅಷ್ಟೇ ಇದು. ನಾನೇನು ಹಾವನ್ನು ಸಾಯಿಸಿ ಅಂತ ಹೇಳ್ತಾ ಇಲ್ಲ, ಅಥವಾ ಅದನ್ನು ಸಪೋರ್ಟು ಮಾಡ್ತಾ ಇಲ್ಲ. ಯಾವ ಕೆಲಸ ಯಾವುದು ಮಾಡಬೇಕು ಅಂದ್ಕೊಂಡಿದ್ದೀನೋ ಅದನ್ನು ಮಾಡಬೇಕು, ಬೇರೆ ಎಲ್ಲ ಸುತ್ತಿ ಬಳಸಿ ಮಾಡಬಾರ್ದು ಅಂತ ಈ ಗಾದೆಯ ಒಳಾರ್ಥ. ಮುಂದಿನ ಗಾದೆ ಯಾವುದು ಅಂದರೆ, ಆರು ಯತ್ನವು ನನ್ನದು ಏಳನೆಯದು ದೈವೇಚ್ಛೆ. ಅಂದರೆ ನಾವು ಎಷ್ಟೇ ಯತ್ನಗಳು ಮಾಡಿದ್ರೂ ಕೂಡ ಕೊನೆಯದಾಗಿ ದೈವೇಚ್ಛೆ ಅನ್ನುವುದು ಮುಖ್ಯ ಆಗತ್ತೆ. ಅದಕ್ಕೆ ಅಂದ್ಬಿಟ್ಟು ನಾವು ಯತ್ನನೇ ಮಾಡದೆ ಬರೀ ದೈವೇಚ್ಛೆ ಮೇಲೆ ಬಿಡೋಕ್ಕಾಗಲ್ಲ. ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇರಬೇಕು, ದೇವರ ದಯೆ ಕೂಡ ಇರಬೇಕು ಅಂತ ಗಾದೆ ಮಾತಿನ ಅರ್ಥ. ಈಗ ಮುಂದಿನ ಗಾದೆ, ಅಕ್ಕ ಬರಬೇಕು ಅಕ್ಕಿ ಮುಗಿಬಾರ್ದು. ಅಂದರೆ ನೆಂಟರು ಬರಬೇಕು ಅಂತ ಆಸೆ, ಆದರೆ ನೆಂಟರು ಬಂದರೆ ಖರ್ಚು ಮಾತ್ರ ಆಗಬಾರ್ದು. ಅದು ಹೇಗೆ ಸಾಧ್ಯ? ಅಕ್ಕ ಅನ್ನೋಳು ಬರಬೇಕು, ಆದರೆ ಅವ್ರಿಗೆ ಊಟ ಎಲ್ಲ ಕೊಡಲೇಬೇಕಲ್ವ, ಆದರೆ ಖರ್ಚಾಗಬಾರ್ದು ಅಂತ ಆಸೆ ಪಡೋದು ಏನು, ಅದು ಸಹಜನಾ? ಇಲ್ಲ ತಾನೇ. ಆ ರೀತಿಯಾಗಿ ಕೆಲವ್ರು ಇರ್ತಾರೆ ಅಂತ ಈ ಗಾದೆ ಮಾತಿನ ಅರ್ಥ. ಮುಂದಿನ ಗಾದೆ, ಪಟ್ಟಣಕ್ಕೆ ಹೋದರೂ ಕುಟ್ಟೋದು ತಪ್ಪದು. ಅಂದರೆ ನಾವು ಎಲ್ಲಿ ಹೋದರೂ ಕೂಡ ನಮ್ಮ ಜೀವನೋಪಾಯಕ್ಕಾಗಿ ಪಡುವಂಥ ಕಷ್ಟ ತಪ್ಪದು. ಯಾರೇ ರಾಜ ಆದ್ರೂ ನಮಗೆ ಅದೇನೋ ಕೆಲಸ ಮಾಡೋದು ತಪ್ಪಲ್ಲ ಅಂತ ಹೇಳ್ತಾರಲ್ಲ, ಯಾರು ಬಂದರೂ ನಮ್ಮ ಕಷ್ಟ ತಪ್ಪಲ್ಲ ಅಂತ ಈಗ ಹೇಳ್ತಾರೆ. ಅದೇ ರೀತಿ ಪಟ್ಟಣಕ್ಕೆ ಹೋದರೂ ಕುಟ್ಟೋದು ತಪ್ಪದು. ಅವರವರು ಜೀವನೋಪಾಯಕ್ಕಾಗಿ ಮಾಡುವಂಥ ಕೆಲಸಗಳನ್ನು ಮಾಡಲೇಬೇಕು, ಅದರಿಂದ ಬಿಡುಗಡೆ ಇಲ್ಲ ಅಂತ ಈ ರೀತಿಯಾಗಿ ಹೇಳಲಾಗಿದೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಕೊಡಿ ಹಾಗೂ ಕಮೆಂಟ್ಸ್ ಮಾಡಿ ಹೇಗಿತ್ತು ಅಂತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.